Kannada ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ soraba ಮತ್ತು ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು ಆನವಟ್ಟಿ ಐಕ್ಯೂಎಸಿ ಇವರ ಸಹಯೋಗದಲ್ಲಿ ವಿಶ್ವ janapada ವೈಭವ. janapada ಕಲೆಗಳನ್ನ ನಶಿಸಿ ಹೋಗಲು ನಾವು ಬಿಡಬಾರದು. ಸಮಾಜ ಸೇವಕ ಶಂಕರ್ ಶೇಟ್. ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ soraba ಮತ್ತು ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು ಆನವಟ್ಟಿ ಐಕ್ಯೂಎಸಿ ಇವರ ಸಹಯೋಗದಲ್ಲಿ ವಿಶ್ವ ಜಾನಪದದ ವೈಭವ ಕಾರ್ಯಕ್ರಮವನ್ನು ಆನವಟ್ಟಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನ janapada ಕಲಾವಿದರು ಹಾಗೂ ಆಕಾಶವಾಣಿ ಕಲಾವಿದರು ಹಾಗೂ ಗುಡ್ಡಪ್ಪ ಜೋಗಿರವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಚಲನಚಿತ್ರ ನಟರು ಹಾಗೂ ಧಾರಾವಾಹಿಯ ಖ್ಯಾತಿಯ ಡಾಕ್ಟರ್ ನಾಗೇಶ್ವರ್ ಬಿಜಾಪುರ್ ಭಾಗವಹಿಸಿದ್ರು.
Can never thank you enough for being what you were and making us what we are. Gurave Namaha.
ನಂತರ ಮಾತನಾಡಿದ ಚಲನಚಿತ್ರ ನಟ ನಾಗೇಶ್ವರ್ ಅವರು, janapada ಕಲೆಯನ್ನ ವಿಶ್ವದ ಅತಿ ಎತ್ತರಕ್ಕೆ ಸ್ಥಾನಕ್ಕೆ ನಾವೆಲ್ಲರೂ ತೆಗೆದುಕೊಂಡು ಹೋಗಬೇಕು ಮತ್ತು ನಮ್ಮ ಭಾರತ ದೇಶದಲ್ಲಿ, ಅದರಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ janapada ಕಲೆಗೆ ಒಂದು ವಿಶೇಷ ಮಹತ್ವವಿದೆ. ಈಗಿನ ಈ ಪೀಳಿಗೆಗಳು ಮುಂದಿನ ದಿನಗಳಲ್ಲಿ ಇಂಥ janapada ಕಲೆಗಳನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋಗಬೇಕಾಗಿದೆ. ಈ ಕಲೆಗಳನ್ನ ಪ್ರೋತ್ಸಾಹಿಸಿ ಅದನ್ನು ನಾವು ಬೆಳೆಸುವ ನಿಟ್ಟಿನಲ್ಲಿ ಹೋಗೋಣ ಎಂದು ಹೇಳಿದರು.
ಇವತ್ತು ಒಂದು ಅದ್ಭುತವಾದಂತಹ ದಿನ, ಮುಖ್ಯವಾದಂತಹ ದಿನ. ಏನಪ್ಪಾ ಅಂದ್ರೆ ಇವತ್ತು ವಿಶ್ವ janapada ದಿನ. ಸೊ ಈ janapada ಸಾಹಿತ್ಯ ಅನ್ನುವುದು ಏನಿದೆಯಲ್ಲ, ಅದನ್ನು ವಿಶ್ವದ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋದೇ ನಿಮ್ಮ ಎಲ್ಲರ ಉದ್ದೇಶ. ಇವತ್ತು ಇಡೀ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಒಂದು janapada ಸಾಹಿತ್ಯಕ್ಕೆ ವಿಶೇಷವಾದಂತಹ ಒಂದು ಸ್ಥಾನಮಾನ ಇದೆ. ಸೊ ದಯವಿಟ್ಟು ಹಿಂದಿನ ಪೀಳಿಗೆ, ಮಧ್ಯದ ಪೀಳಿಗೆ, ಈಗ ಬರುವಂತಹ ಪೀಳಿಗೆಗಳು ಈ ಜಾನಪದ ಸಾಹಿತ್ಯವನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಎಂತೆಂಥ ಒಂದು ಜಾನಪದ ಸಾಹಿತ್ಯದಲ್ಲಿ ಈ ಕಥೆಗಳನ್ನು ಬರೆಯುವವರು, ಹಾಡುಗಳನ್ನು ಬರೆಯುವವರು, ಕವಿತೆಗಳನ್ನು ಬರೆಯುವವರು, ಒಗಟುಗಳನ್ನು ಬರೆಯುವವರು, ಗಾದೆ ಮಾತುಗಳನ್ನು ಬರೆಯುವವರು ಎಂತೆಂಥ ವ್ಯಕ್ತಿಗಳಿದ್ದಾರೆ. ನಮ್ಮ ಗುರುರಾಜ್ ಹೊಸಕೋಟೆ ಆಗಿರ್ಬೋದು, ಜಿ.ವಿ. ಆತ್ರಿ ಅವರಾಗಿರ್ಬೋದು, ಸುಮಾರು ದೊಡ್ಡ ದೊಡ್ಡ ಸಾಹಿತಿಗಳು ಈ ಒಂದು ಸಾಹಿತ್ಯ, ಈ ಒಂದು ಲೋಕದಲ್ಲಿ ಇದ್ದಾರೆ, ಜಾನಪದ ಲೋಕದಲ್ಲಿ. ತಾವುಗಳು ಕೂಡ ಈ ಒಂದು ವಿಶ್ವ ಜಾನಪದ ದಿನಾಚರಣೆಯ ದಿನದಂದು ಪಣ ತೊಡಬೇಕು. ಈ ಒಂದು ಸಾಹಿತ್ಯಕ್ಕೆ, ಜಾನಪದ ಸಾಹಿತ್ಯಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಕೊಡಬೇಕು, ಇದನ್ನ ಬೆಳೆಸಬೇಕು, ಇದನ್ನ ಉಳಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾದ ಶಂಕರ್ ಶೇಟ್ ರವರು ಮಾತನಾಡಿ, ಇಂದು ಜಾನಪದ ಕಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಾಗಬೇಕು. ಅದರಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಈ ಜಾನಪದ ಕಲೆಯ ಬಗ್ಗೆ ಅರಿವು ಮೂಡಿಸುವುದು ಇಂಥ ಕಾರ್ಯಕ್ರಮದ ಮುಖಾಂತರ ನಮ್ಮ ಕರ್ತವ್ಯವಾಗಿದೆ. ಇಂತಹ ಕಲೆಗಳ ಎಷ್ಟೋ ಕುಟುಂಬಗಳು ಈಗ ನಶಿಸಿ ಹೋಗುತ್ತಿವೆ. ಇದನ್ನ ನಾವು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಇವತ್ತು ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ soraba ವತಿಯಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆನವಟ್ಟಿಯಲ್ಲಿ ಒಂದು ಉತ್ತಮ ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ಸರ್ವರಿಗೂ ವಿಶ್ವ ಜಾನಪದ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಯುವಕರಲ್ಲಿ, ಕಾಲೇಜು ವಿದ್ಯಾರ್ಥಿಗಳಿಗೆ ಜಾನಪದ ಕಲೆಯ ಬಗ್ಗೆ ಆಸಕ್ತಿಯನ್ನು ಮೂಡಿಸುವುದು ಮತ್ತು ಜಾನಪದ ಕಲೆ ಉಳಿಯುವಂಥ ಕೆಲಸ ಮಾಡಬೇಕಾಗಿದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಜಾನಪದ ಕಲಾವಿದರಿಗೆ ಎಲ್ಲೋ ಒಂದು ಕಡೆ ಅವರು ಜೀವನ ನಡೆಸುವುದೇ ಕಷ್ಟ ಆಗಿದೆ. ಇಂಥ ಸಂದರ್ಭದಲ್ಲಿ ಜಾನಪದ ಕಲಾವಿದರನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಈ ಕಾರ್ಯಕ್ರಮದಲ್ಲಿ ಗುಡ್ಡಪ್ಪನವರ ಜಾನಪದ ಹಾಗೂ ಗೀಗಿ ಪದದ ಜಾನಪದ ಕಲೆಗಳ ಝಲಕ್ ಹೇಗಿದೆ ಎಂಬುದನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಲಾಯಿತು. ಅವರ ಈ ಝಲಕ್ ಹೇಗಿದೆ ಒಮ್ಮೆ ನೋಡಿ.
ನಿಮ್ಮ ಆಸ್ತಿಯಾಗ ಮಗಳಿಗೆ ಪಾಲು ಇಷ್ಟೇ ಐತಲ್ಲ. ನಿಮ್ಮಪ್ಪ ಮಾಡಿದ ಆಸ್ತಿ ನಾನೇನ್ ಕೇಳೋದಿಲ್ಲ, ನಿಮ್ಮ ಅಪ್ಪ ಮಾಡಿದ ಆಸ್ತಿ ನಾವೇನ್ ಕೇಳೋರಲ್ಲ. ಹುಡುಗಿ ಅಜ್ಜನ ಆಸ್ತ್ಯಾಗ ಅರ್ಧ ಕೊಡ್ರಿ ಮತ್ತೇನಿಲ್ಲ, ಹುಡುಗಿ ಅಜ್ಜನ ಆಸ್ತ್ಯಾಗ ಅರ್ಧ ಕೊಡ್ರಿ ಮತ್ತೇನಿಲ್ಲ. ಹಬ್ಬ ಹಬ್ಬಕ್ಕೆ ನಿಮ್ಮ ಮಗಳಿಗೆ ಕರ್ಕೊಂಡ್ ಬರ್ಲೇಬೇಕಲ್ಲ, ನಿಮ್ಮ ಮಗಳಿಗೊಂದ ಸ್ಕೂಟಿ ಕೊಡ್ರಿ ನನಗೇನಲ್ಲ, ನಿಮ್ಮ ಮಗಳಿಗೊಂದ ಸ್ಕೂಟಿ ಕೊಡ್ರಿ ನನಗೇನಲ್ಲ, ನಿಮ್ಮ ಮಗಳಿಗೊಂದ ಸೈಟ್ ಕೊಡ್ಸ್ರಿ ನನಗೇನಲ್ಲ, ನಿಮ್ಮ ಮಗಳಿಗೊಂದ ಸೈಟ್ ಕೊಡ್ಸ್ರಿ ನನಗೇನಲ್ಲ. ಮನಿ 50 ಲಕ್ಷದ ಚೆಕ್ಕ ಕೊಡ್ರಿ, ಕ್ಯಾಶ್ ಏನಲ್ಲ.
ಈ ಕಾರ್ಯಕ್ರಮದಲ್ಲಿ janapada ಕಲಾವಿದರಾದ ಗುಡ್ಡಪ್ಪ ಜೋಗಿ, ಚಲನಚಿತ್ರ ನಟರಾದ ಡಾಕ್ಟರ್ ನಾಗೇಶ್ವರ್ ಬಿಜಾಪುರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಕಾರ್ತಿಕ್ ಸಾಹುಕಾರ್, ಕಾಲೇಜಿನ ಪ್ರಾಂಶುಪಾಲರು ಭೀಮಪ್ಪ ಆರ್ಸಿ, ರಾಘವೇಂದ್ರ ನಾಯಕ್ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. ವಿಜಯ್ ಗೌಳಿ, news12kannada, Soraba.